ಲೈಂಗಿಕ ಕಿರುಕುಳ ಆರೋಪ ಎದುರಿಸ್ತಾ ಇರುವ ಪಶ್ಚಿಮ ಬಂಗಾಳ ರಾಜ್ಯಪಾಲ ಸಿವಿ ಆನಂದ್ ಬೋಸ್ ಈಗ ತಮ್ಮ ಅಧಿಕಾರವನ್ನ ತಮ್ಮ ರಕ್ಷಣೆಗೋಸ್ಕರವೇ ಬಳಸುವ ಹೆಜ್ಜೆ ಇಟ್ಟ ಹಾಗಿದೆ. ತನಿಖೆಯ ನೆಪದಲ್ಲಿ ಪೊಲೀಸರು ರಾಜಭವನಕ್ಕೆ ಪ್ರವೇಶಿಸದಂತೆ ಬೋಸ್ ನಿಷೇಧಿಸಿದ್ದಾರೆ. ಪ್ರಕರಣದ ಸಂಬಂಧ ಪೊಲೀಸರು ಸಮನ್ಸ್ ನೀಡಿದ್ರೆ ಅದನ್ನ ನಿರ್ಲಕ್ಷಿಸುವಂತೆ ರಾಜಭವನ ಸಿಬ್ಬಂದಿಗೆ ಪತ್ರ ಬರೆದು ಬೋಸ್ ಸೂಚನೆ ನೀಡಿದ್ದಾರೆ. ರಾಜ್ಯಪಾಲರಾಗಿರುವಾಗ ತಮ್ಮ ಮೇಲೆ ಯಾವುದೇ ಕ್ರಿಮಿನಲ್ ಮೊಕದ್ದಮೆ ಹೂಡೋಕೆ ಬರೋದಿಲ್ಲ ಅಂತ ಅವರು ತಮ್ಮ ಸಿಬ್ಬಂದಿಗೆ ಹೇಳಿದ್ದಾರೆ. ಪ್ರಕರಣದ ತನಿಖೆ ನಡೆಸೋಕೆ ಪೊಲೀಸರು ಮುಂದಾಗಿದ್ದು, ಅವರು ರಾಜಭವನದ ಸಿಬ್ಬಂದಿಯನ್ನ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಇದೆ ಅನ್ನೋ ವರದಿಗಳಿವೆ. ರಾಜಭವನದಲ್ಲಿರುವ ಸಿಸಿಟಿವಿ ದೃಶ್ಯಾವಳಿಗಳನ್ನ ಸಂಗ್ರಹಿಸೋಕೆ ಪೊಲೀಸರು ಉದ್ದೇಶಿಸಿರೋದಾಗಿನೂ ವರದಿ ಇದೆ. ಆದರೆ ಸಂವಿಧಾನದ 361ನೇ ವಿಧಿಯಡಿ ಗವರ್ನರ್ ಹುದ್ದೆಯಲ್ಲಿರೋರ ವಿರುದ್ಧ ಯಾವುದೇ ಅಪರಾಧ ವಿಚಾರಣಾ ಪ್ರಕ್ರಿಯೆ ನಡೆಸದಂತೆ ವಿನಾಯಿತಿ ಇರೋದ್ರಿಂದ ಪೊಲೀಸರು ವಿಚಾರಣೆ ನಡೆಸೋಕೆ ಸಾಧ್ಯವೇ? ಸಾಕ್ಷ್ಯ ಸಂಗ್ರಹಿಸೋಕೆ ಅವಕಾಶ ಇದೆಯೇ ಅನ್ನೋ ಪ್ರಶ್ನೆಗಳೆದ್ದಿದೆ. ಅದೇನೇ ಇದ್ರೂ ಗವರ್ನರ್ ಒಬ್ರು ತಮ್ಮ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಬಂದಾಗ ತಮ್ಮ ಸುತ್ತ ಇರುವ ರಾಜಕೀಯ ಮತ್ತು ಅಧಿಕಾರದ ರಕ್ಷಾ ಕವಚವನ್ನ ಬಳಸೋಕ್ ಮುಂದಾಗಿರೋದು ಈ ದೇಶದಲ್ಲಿ ನ್ಯಾಯ ಎರಡೆರಡು ರೀತಿನ ಅನ್ನೋ ಅನುಮಾನಗಳು ಮೂಡೋದಕ್ಕೂ ಕಾರಣ ಆಗತ್ತೆ. ಬೋಸ್ ವಿರುದ್ಧ ಲೈಂಗಿಕ ಕಿರುಕುಳ ಮಾಡಿದವರು ರಾಜಭವನದ ಓರ್ವ ಮಹಿಳಾ ಸಿಬ್ಬಂದಿ. ಆರೋಪ ಮಾಡಿರುವ ಮಹಿಳೆ 2019ರಿಂದ ರಾಜಭವನದಲ್ಲಿ ತಾತ್ಕಾಲಿಕ ಸಿಬ್ಬಂದಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತ ಹೇಳಲಾಗಿದೆ. ಮೊನ್ನೆ ಗುರುವಾರ ರಾಜ್ಯಪಾಲರು ತಮ್ಮ ಪದೋನ್ನತಿ ಬಗ್ಗೆ ಚರ್ಚೆ ಮಾಡಿದ್ರು. ಈ ವೇಳೆ ಅಹಿತಕರ ಪ್ರಸಂಗ ನಡೆದಿದೆ ಅಂತ ಆಕೆ ಹೇಳ್ಕೊಂಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸೋದಕ್ಕೆ ಮೊದಲು ಆಕೆ ರಾಜಭವನ ಪೊಲೀಸರಿಗೂ ಈ ಬಗ್ಗೆ ದೂರಿದ್ರು ಅಂತ ವರದಿಗಳಿದೆ. ಪ್ರಕರಣ ದಾಖಲಾದ ಬೆನ್ನಲ್ಲೇ ಆರೋಪಗಳನ್ನ ನಿರಾಕರಿಸಿದ್ದ ಬೋಸ್ ಇದೊಂದು ರಾಜಕೀಯ ಷಡ್ಯಂತ್ರ ಅಂತ ಹೇಳಿದ್ರು. ರಾಜ್ಯದಲ್ಲಿ ಭ್ರಷ್ಟಾಚಾರ ಮತ್ತು ಹಿಂಸಾಚಾರ ತಡೆಗೆ ಮುಂದಾಗಿದ್ದ ಹಿನ್ನೆಲೆಯಲ್ಲಿ ಇಂತಹ ಆರೋಪಗಳನ್ನ ವ್ಯವಸ್ಥಿತವಾಗಿ ಹೊರಿಸಲಾಗಿದೆ. ಕೊನೆಯ ಅಸ್ತ್ರವಾಗಿ ನನ್ನ ಚಾರಿತ್ರ್ಯವಧೆಗೆ ಪ್ರಯತ್ನ ನಡೆದಿದೆ ಅಂತೆಲ್ಲ ಅವರು ಹೇಳ್ಕೊಂಡಿದ್ರು. ಅದರ ನಡುವೆನೇ ಗವರ್ನರ್ ವಿರುದ್ಧದ ಆರೋಪಗಳ ಬಗ್ಗೆ ತನಿಖೆಗೆ ಪಶ್ಚಿಮ ಬಂಗಾಳ ಪೊಲೀಸರು ಎಸ್ಐಟಿ ರಚಿಸಿದ್ರು. ಅದಾದ ಬೆನ್ನಲ್ಲೇ ಈಗ ಪೊಲೀಸರು ತನಿಖೆಯಿಂದ ವಿನಾಯಿತಿ ಅನ್ನೋ ರಕ್ಷಾ ಕವಚ ಬಳಕೆಗೆ ಮುಂದಾಗಿದ್ದಾರೆ. ರಾಜಭವನದ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ಳಲಾದ ಪೋಸ್ಟ್ನಲ್ಲಿ ಪ್ರಸ್ತುತ ನಡೀತಿರುವ ತನಿಖೆಗೆ ಸಂಬಂಧಪಟ್ಟಂತೆ ಆನ್ಲೈನ್, ಆಫ್ಲೈನ್, ವೈಯಕ್ತಿಕವಾಗಿ, ಫೋನ್ ಮೂಲಕ ಅಥವಾ ಯಾವುದೇ ಇತರ ವಿಧಾನಗಳ ಮೂಲಕ ಯಾವುದೇ ಹೇಳಿಕೆ ನೀಡದಂತೆ ಸಿಬ್ಬಂದಿಗೆ ಸೂಚಿಸಲಾಗಿದೆ. ರಾಜಭವನದೊಳಗೆ ಏನ್ ನಡೀತಿದೆ ಮತ್ತು ಇಂಥದ್ದೊಂದು ಆರೋಪ ಗವರ್ನರ್ ಹುದ್ದೆಯಲ್ಲಿದ್ದವರ ವಿರುದ್ಧವೇ ಬಂದಾಗ ಯಾಕದನ್ನ ಪಾರದರ್ಶಕವಾಗಿ ನಿಭಾಯಿಸಬಾರದು ಅನ್ನೋ ಪ್ರಶ್ನೆನೂ ಏಳದೇ ಇರೋದಿಲ್ಲ. ಪ್ರಾಮಾಣಿಕವಾಗಿರೋದೇ ಹೌದಾದಲ್ಲಿ ಎಲ್ಲಾ ಜನಸಾಮಾನ್ಯರಂತೆ ಯಾಕೆ ವಿಚಾರಣೆಯನ್ನ ಎದುರಿಸಬಾರದು? ಅಧಿಕಾರವನ್ನ ಯಾಕೆ ಮುಂದಿಟ್ಕೊಂಡು ಪೊಲೀಸರಿಂದ ತಪ್ಪಿಸ್ಕೊಳ್ಳೋಕೆ ಯತ್ನ ಮಾಡಬೇಕು? ಇಂತಹ ಪ್ರಶ್ನೆಗಳು ಈ ದೇಶದ ಜನಸಾಮಾನ್ಯರನ್ನ ಕಾಡದೇ ಇರೋಕೆ ಸಾಧ್ಯವಿಲ್ಲ. ಇದೇ ವೇಳೆ ಗವರ್ನರ್ ವಿರುದ್ಧದ ಆರೋಪಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿದ್ದ ಸಚಿವೆ ಚಂದ್ರಿಮಾ ಭಟ್ಟಾಚಾರ್ಯ ಅವರಿಗೂ ಬೋಸ್ ನಿಷೇಧ ಹೇರಿರುವುದು ವಿಚಿತ್ರವಾಗಿದೆ. ರಾಜ್ಯಪಾಲರ ವಿರುದ್ಧ ಹೇಳಿಕೆ ನೀಡಿದ್ದಕ್ಕೆ ಸಚಿವೆ ವಿರುದ್ಧ ಮುಂದಿನ ಕಾನೂನು ಕ್ರಮಗಳ ಕುರಿತು ಸಲಹೆಗಾಗಿ ದೇಶದ ಅಟಾರ್ನಿ ಜನರಲ್ ಅವರನ್ನ ಸಂಪರ್ಕಿಸಲಾಗಿದೆ ಅಂತ ರಾಜಭವನದ ಹೇಳಿಕೆ ತಿಳಿಸಿರುವುದಾಗಿ ವರದಿಯಾಗಿದೆ. ಸಚಿವೆ ಚಂದ್ರಿಮಾ ಭಟ್ಟಾಚಾರ್ಯ ಅವರನ್ನ ರಾಜಧಾನಿ ಕೋಲ್ಕತ್ತಾ, ಡಾರ್ಜಿಲಿಂಗ್ ಮತ್ತು ಬ್ಯಾರಕ್ಪುರ್ನಲ್ಲಿರುವ ಭವನದ ಆವರಣಕ್ಕೆ ಪ್ರವೇಶ ಮಾಡದಂತೆ ರಾಜ್ಯಪಾಲರು ನಿರ್ಬಂಧ ವಿಧಿಸಿರುವುದಾಗಿ ವರದಿಗಳು ತಿಳಿಸಿವೆ. ಹೀಗೆ ಅವರು ಪೊಲೀಸ್ ತನಿಖೆ ವಿರುದ್ಧ ಸಂವಿಧಾನದಲ್ಲಿನ ವಿನಾಯಿತಿ ಅಸ್ತ್ರ ಬಳಸಿರೋದು ಹಾಗೂ ರಾಜ್ಯದ ಸಚಿವರೊಬ್ಬರ ಮೇಲೇನು ನಿಷೇಧ ಹೇರಿರುವುದು ಸರ್ಕಾರದೊಂದಿಗಿನ ಅವರ ಸಂಘರ್ಷದ ಮುಂದುವರೆದ ಭಾಗದಂತಿದೆ. ಕಳೆದ ವರ್ಷ ಪಂಚಾಯತ್ ಚುನಾವಣೆ ವೇಳೆ ಪಶ್ಚಿಮ ಬಂಗಾಳದಲ್ಲಿ ತೀವ್ರ ಹಿಂಸಾಚಾರ ನಡೆದಿತ್ತು. ಆಗ ರಾಜ್ಯಪಾಲ ಬೋಸ್ ವಿವಿಧ ಜಿಲ್ಲೆಗಳಿಗೆ ಭೇಟಿ ನೀಡಿ ಜನರನ್ನ ಮಾತನಾಡಿಸಿದ ಬಳಿಕ ವಿರೋಧ ಪಕ್ಷದವರ ರೀತಿಯಲ್ಲಿ ಮಾತನಾಡಿದ್ರು. ಅವರು ಆಡಳಿತಾರೂಢ ಟಿಎಂಸಿಯನ್ನ ನಿರಂತರವಾಗಿ ಟೀಕೆ ಮಾಡ್ತಾನೆ ಬಂದವರು. ಅವರನ್ನ ಬಿಜೆಪಿ ಕೈಗೊಂಬೆ ಅಂತ ಟಿಎಂಸಿ ಕೂಡ ಹೇಳ್ತಾನೆ ಬಂದಿದೆ. ಈಗ ಈ ಸಂಘರ್ಷ ಮತ್ತೊಂದು ಹಂತ ಮುಟ್ಟಿದ್ದು ಲೋಕಸಭೆ ಚುನಾವಣೆಯ ಹೊತ್ತಿನಲ್ಲಿ ಇದಕ್ಕೊಂದು ರಾಜಕೀಯ ಬಣ್ಣವೂ ಬಂದಿದೆ. ಆದರೆ ಅಧಿಕಾರದಲ್ಲಿರೋರೆಲ್ಲ ಸರ್ವಾಧಿಕಾರಿ ಮನೋಭಾವದ ರೀತಿಯಲ್ಲೇ ತಮ್ಮನ್ನ ಕಾನೂನಿಗೆ ಅತೀತರು ಅಂತ ಭಾವಿಸಿ ಎಲ್ಲದರಿಂದ ತಪ್ಪಿಸಿಕೊಳ್ಳೋಕೆ ಅಧಿಕಾರದ ದುರ್ಬಳಕೆ ಮಾಡುವುದು ವಿಷಾದಕರ. ಈ ಹಿಂದೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿದ್ದ ರಂಜನ್ ಗೊಗೊಯ್ ವಿರುದ್ಧ ನ್ಯಾಯಾಂಗ ಉದ್ಯೋಗಿಯೊಬ್ಬರು ಲೈಂಗಿಕ ಕಿರುಕುಳ ಆರೋಪ ಮಾಡಿದಾಗ್ಲೂ ಅವರೇ ತಮ್ಮ ವಿರುದ್ಧದ ಆರೋಪದ ವಿಚಾರಣೆ ನಡೆಸಿ ತಮಗೆ ತಾವೇ ಕ್ಲೀನ್ ಚಿಟ್ ಕೊಟ್ಕೊಂಡ್ಬಿಟ್ಟಿದ್ದು ನಡೆದಿತ್ತು. ಆರೋಪ ಮಾಡಿದಾಕೆಯನ್ನ ಕೆಲಸದಿಂದಲೇ ವಜಾಗೊಳಿಸಲಾಗಿತ್ತು. ಕಡೆಗೆ ನಿವೃತ್ತಿ ನಂತರ ಅದೇ ರಂಜನ್ ಗೊಗೊಯ್ ಅವರನ್ನ ಮೋದಿ ಸರ್ಕಾರ ರಾಜ್ಯಸಭೆಯ ಸದಸ್ಯರನ್ನಾಗಿಸಿತ್ತು. karnataka ದಲ್ಲಿ ಲೈಂಗಿಕ ದೌರ್ಜನ್ಯ ಹಗರಣದಲ್ಲಿ ಆರೋಪಿಗಳಾದ ಮಾಜಿ ಸಚಿವ ರೇವಣ್ಣ ಹಾಗೂ ಅವರ ಪುತ್ರ ಸಂಸದ ಸಹಿತ ಅವರ ಕುಟುಂಬ ಸದಸ್ಯರ ಬಗ್ಗೆನೂ ರಾಜ್ಯ ಸರ್ಕಾರ ವಿಳಂಬ ನೀತಿ ಅನುಸರಿಸುತ್ತಿರುವ ಆರೋಪ ಕೇಳಿಬಂದಿತ್ತು. ಅಧಿಕಾರಸ್ಥರೆಲ್ಲ ಜನಸಾಮಾನ್ಯರನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋದು, ತಾವೆಲ್ಲದಕ್ಕೂ ಅತೀತರು ಅಂತ ಹೇಳಿ ಪಾರಾಗೋದು ಮತ್ತು ಹುದ್ದೆಗಳನ್ನ ಅನುಭವಿಸೋದು ನಡೆಯುವಾಗ ನ್ಯಾಯ ಜನಸಾಮಾನ್ಯರ ಬಗ್ಗೆ ಬೇರೇನಾ ಅನ್ನೋ ಅನುಮಾನ ಬಾರದೇ ಇರೋದಿಲ್ಲ. ಈಗ ಪಶ್ಚಿಮ ಬಂಗಾಳ ಗವರ್ನರ್ ಬೋಸ್ ವಿರುದ್ಧ ಆರೋಪ ಹೊರಿಸಿದ ಮಹಿಳಾ ಸಿಬ್ಬಂದಿಯ ಸ್ಥಿತಿ ಏನಾದೀತೋ ಗೊತ್ತಿಲ್ಲ. ಕಾಂಗ್ರೆಸ್ ವಿರುದ್ಧ ಸುಳ್ಳುಗಳ ಪ್ರಚಾರ ಮಾಡುವ ಮೋದಿ ಸರ್ಕಾರ ಈಗ ತನ್ನದೇ ಪ್ರತಿನಿಧಿಯಾಗಿರುವ ಬೋಸ್ ವಿರುದ್ಧದ ಆರೋಪಗಳ ಬಗ್ಗೆ ಯಾಕೆ ಮಾತನಾಡೋದಿಲ್ಲ ಅನ್ನೋ ಪ್ರಶ್ನೆನೂ ಏಳುತ್ತೆ. ಇಲ್ಲಿ ಕಾನೂನಿಗಿಂತ ಉನ್ನತ ಸ್ಥಾನದಲ್ಲಿರೋರ ನೈತಿಕ ಹೊಣೆಗಾರಿಕೆಯ ಪ್ರಶ್ನೆನೂ ಬರೋದಿಲ್ವಾ?